ಎಲ್ಲ ಶಾಲೆಗಳಲ್ಲಿ ವರ್ಷ ಪೂರ್ತಿ ನಡೆಯುವಂತಹ ನಿರಂತರವಾದಂತಹ ಒಂದೇ ಒಂದು ಪ್ರಕ್ರಿಯೆ ಅಂತಂದ್ರೆ ಅದು ಎಕ್ಸಾಮಿನೇಷನ್. ಪ್ರತಿದಿನ ಟೆಸ್ಟ್ ಇರುತ್ತೆ, ಪ್ರತಿ ವಾರ ಟೆಸ್ಟ್ ಇರುತ್ತೆ, ಪ್ರತಿ ತಿಂಗಳು ಟೆಸ್ಟ್ ಇರುತ್ತೆ. ಇದಲ್ಲದೆ F A one, F A two, F A three, F A four, quarterly examination ಇರುತ್ತೆ, ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಇರುತ್ತೆ, ಪ್ರಿಪ್ರೇಟರಿ ಎಕ್ಸಾಮಿನೇಷನ್ ಇರುತ್ತೆ, ಆನ್ಯುವಲ್ ಎಕ್ಸಾಮಿನೇಷನ್ ಇರುತ್ತೆ. ಈ ಎಲ್ಲ ಎಕ್ಸಾಮ್ಗಳಿಗೆ, ಪರೀಕ್ಷೆಗಳಿಗೆ ಕ್ವಶನ್ ಪೇಪರ್ನ ತಯಾರು ಮಾಡೋಷ್ಟರಲ್ಲಿ ಶಿಕ್ಷಕರ ಸ್ಟ್ರೆಸ್ ಲೆವೆಲ್ ತುಂಬ ಹೈ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅತಿ ಕಡಿಮೆ ಅವಧಿಯಲ್ಲಿ ಕ್ವಶನ್ ಪೇಪರ್ನ ಯಾವ ರೀತಿ ತಯಾರು ಮಾಡೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಓದ್ಬೇಕಾದ್ರೆ ನಮ್ಗೆ ಇಷ್ಟೊಂದು ಟೆಸ್ಟ್ ಮತ್ತೆ ಎಕ್ಸಾಮ್ಗಳು ಇರ್ತಾ ಇರ್ಲಿಲ್ಲ. ವರ್ಷಕ್ಕೆ ನಾಲ್ಕು ಟೆಸ್ಟ್ ಇರ್ತಾ ಇತ್ತು, ಎರಡು ಎಕ್ಸಾಮ್ ಇರ್ತಾ ಇತ್ತು. ಆದ್ರೆ ಈಗ ಹಾಗಲ್ಲ, ವರ್ಷ ಪೂರ್ತಿ ಅಸೆಸ್ಮೆಂಟ್ ನಡೀತಾ ಇರುತ್ತೆ. ಈ ವರ್ಷ ಪೂರ್ತಿ ನಡೆಯುವಂತಹ ಅಸೆಸ್ಮೆಂಟ್ಗೆ, ಪರೀಕ್ಷೆಗಳಿಗೆ, ಎಕ್ಸಾಮ್ಗಳಿಗೆ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡ್ಬೇಕಾದ್ರೆ ಶಿಕ್ಷಕರಿಗೆ ಸಾಕು ಸಾಕಾಗಿ ಹೋಗಿರುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಯಾವ ರೀತಿ ನಾವು ಪ್ರಶ್ನೆ ಪತ್ರಿಕೆಯನ್ನ ಯಾವುದೇ ಒತ್ತಡ ಇಲ್ಲದೆ ರಿಲ್ಯಾಕ್ಸ್ ಆಗಿ ತಯಾರು ಮಾಡ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಹಾಗಾಗಿ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ದಯವಿಟ್ಟು ನೋಡಿ. ಇಲ್ಲಿ ನಾವು ಮಾಡ್ಬೇಕಾಗಿರೋದಿಷ್ಟೇ, ಒಂದು ಪಾಠವನ್ನ ಬೋಧನೆ ಮಾಡಿದ ನಂತರ ನಾವು ಪ್ರಶ್ನೆಗಳನ್ನ ಯಾವ ಯಾವ ಕ್ಯಾಟಗರಿನಲ್ಲಿ ಕೇಳ್ತೀವಿ ಅದನ್ನು ಲಿಸ್ಟ್ ಮಾಡ್ಬೇಕಾಗತ್ತೆ. ಆ ಪಾಠಕ್ಕೆ ಸಂಬಂಧಪಟ್ಟಂತಹ why, what, which, where, how, when, describe, illustrate, explain, give examples, draw diagram, label the parts, give reason, answer in one word ಆಗಿರ್ಬೋದು, answer in one sentences, answer in two three sentences, ಆಮೇಲೆ fill in the blanks, match the following, give reasons, ಹೀಗೆ ಯಾವ ಒಂದು ಕ್ಯಾಟಗರಿನಲ್ಲಿ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ ಅದನ್ನೆಲ್ಲ ನಾವು ಲಿಸ್ಟ್ ಮಾಡ್ಕೋಬೇಕು. ಪ್ರಶ್ನೆಗಳನ್ನೆಲ್ಲ ಕೇವಲ ಹೆಡ್ಡಿಂಗ್ಸ್ನಷ್ಟೇ ನಾವು ಲಿಸ್ಟ್ ಮಾಡ್ಕೋಬೇಕು. ಇದು first step. Next second step ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ನಾವು ಎಷ್ಟು ಕ್ವಶನ್ ಲಿಸ್ಟ್ ಮಾಡಿದೀವಿ, ಎಷ್ಟು ನಾವು ಕ್ಯಾಟಗರೀಸ್ನ ಲಿಸ್ಟ್ ಮಾಡಿದೀವಿ, ಅದ್ರ ಪ್ರಕಾರ ಅಷ್ಟು ಗುಂಪುಗಳನ್ನ ನಾವು ತರಗತಿನಲ್ಲಿ ಮಾಡ್ಬೇಕಾಗತ್ತೆ. ಈ ಗುಂಪುಗಳನ್ನ ಮಾಡ್ಬೇಕಾದ್ರೆ ಒಂದು ಗಮನ ಇಡಬೇಕು, ಈ ಗುಂಪಿನಲ್ಲಿರುವಂತಹ ವಿದ್ಯಾರ್ಥಿಗಳು ಎಲ್ಲ ಕ್ಯಾಟಗರಿಗೆ ಸಂಬಂಧಪಟ್ಟ ವಿದ್ಯಾರ್ಥಿಗಳಾಗಿರ್ಬೇಕು. ಅಂದ್ರೆ ಅದರಲ್ಲಿ ಅಬೋವ್ ಆವರೇಜ್ ಸ್ಟೂಡೆಂಟ್ಸ್ ಇರಬೇಕು, ಆವರೇಜ್ ಸ್ಟೂಡೆಂಟ್ಸ್ ಇರಬೇಕು, ಬಿಲೋ ಆವರೇಜ್ ಸ್ಟೂಡೆಂಟ್ಸ್ ಕೂಡ ಅದರಲ್ಲಿ ಇರಬೇಕು. ಗುಂಪುಗಳನ್ನಾಗಿ ಮಾಡಿದ ನಂತರ ಏನ್ ಮಾಡ್ಬೇಕು, ವಿದ್ಯಾರ್ಥಿಗಳಿಗೆ ಹೇಳ್ಬೇಕು, ಪಾಠವನ್ನ ಸಂಪೂರ್ಣವಾಗಿ ಓದಿ ಆಮೇಲೆ ಆ ಪಾಠದಲ್ಲಿ ಬರುವಂತಹ, ಫಾರ್ ಎಕ್ಸಾಂಪಲ್ what ಅಂತ ಕೊಟ್ಟಿದ್ರೆ ವಾಟ್ಗೆ ರಿಲೇಟೆಡ್ ಆಗಿರುವಂತಹ ಎಲ್ಲ ಪ್ರಶ್ನೆಗಳನ್ನ ನೀವು ಪಟ್ಟಿ ಮಾಡಿ. ಈ ಒಂದು ಚಟುವಟಿಕೆಯನ್ನ ನೀವು ತರಗತಿನಲ್ಲಿ ಒಂದು ತರ್ಟಿ ಅಥವಾ ಒಂದು ಫಾರ್ಟಿ ಮಿನಿಟ್ಸ್ ಅಲ್ಲಿ ನೀವು ಇದನ್ನ ಮಾಡಿಸ್ಬೋದು. ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ ಆಗ್ಬೋದು, ಆದ್ರೆ ಶಿಕ್ಷಕರಾಗಿ ನೀವು ಅವ್ರಿಗೆ ಸಹಾಯವನ್ನ ಮಾಡಿದಾಗ ಅವರು ಎಲ್ಲಿ ತಪ್ತಾರೆ ಅಲ್ಲಿ ನೀವು ನಿಮ್ಮ ಒಂದು ಸಹಾಯ ಹಸ್ತವನ್ನ ಅವ್ರಿಗೆ ಕೊಟ್ಟಾಗ ಅವರು ಖಂಡಿತವಾಗಿ ತುಂಬಾ ಯಶಸ್ವಿಯಾಗಿ ಈ ಒಂದು ಪ್ರಶ್ನೆಗಳನ್ನ ಪಟ್ಟಿ ಮಾಡೋದ್ರಲ್ಲಿ ಅವರು ಯಶಸ್ವಿ ಆಗ್ತಾರೆ.
ಇದರಲ್ಲಿ ಇನ್ನೊಂದು ಪ್ರಯೋಜನ ಆಗುತ್ತೆ. ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಎಲ್ಲಾ ವಿದ್ಯಾರ್ಥಿಗಳು ತರಗತಿಯಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಪಾಠವನ್ನ ಓದುತ್ತಾರೆ. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಅವರು ಪ್ರಶ್ನೆಯನ್ನ ಬರಿಬೇಕು ಅಂತಂದ್ರೆ ಪಾಠ ಚೆನ್ನಾಗಿ ಅರ್ಥ ಆಗಿದ್ರೆ ಮಾತ್ರ ಅವರು ಪ್ರಶ್ನೆಗಳನ್ನ ಪಟ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಪಾಠ ಅರ್ಥ ಆಗದೆ ಇದ್ರೆ ಅವರು ಪ್ರಶ್ನೆಗಳನ್ನ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದರ ನಂತರ ವಿದ್ಯಾರ್ಥಿಗಳಿಂದ ಆ ಒಂದು ಪ್ರಶ್ನೆಗಳ ಶೀಟ್ಸ್ ಅನ್ನ ಕಲೆಕ್ಟ್ ಮಾಡಿ ನೀವು ಒಂದ್ ಕಡೆ ಇಟ್ಕೊಳ್ಳಿ. ಎಲ್ಲವನ್ನ ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ, ಕರೆಕ್ಷನ್ ಮಾಡ್ಕೊಳ್ಳಿ. ಆ ಎಲ್ಲವನ್ನ ಕೂಡ ಒಂದು ಫೈಲಲ್ಲಿ ಹಾಕಿ ಇಡಿ. ಇವಾಗ ನಿಮ್ಗೆ ನೋಡಿ, ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಒಂದು ಕ್ವಶನ್ ಬ್ಯಾಂಕ್ ರೆಡಿ ಆಗುತ್ತೆ. ಎಲ್ಲಾ ರೀತಿಯಾದಂತಹ ಪ್ರಶ್ನೆಗಳು ಅದರಲ್ಲಿ ಇರುತ್ತೆ. ಎಲ್ಲ ವೆರೈಟಿ ಆಫ್ ಕ್ವಶನ್ಸ್ ನಿಮ್ಗೆ ಅದರಲ್ಲಿ ಇರೋದ್ರಿಂದ ಈ ಒಂದು ಪ್ರಶ್ನೆಗಳನ್ನ ನೀವು ನಿಮ್ಗೆ ಯಾವಾಗ ಸಮಯ ಇರುತ್ತೆ ಅದನ್ನೆಲ್ಲ ನೀವೇನ್ ಮಾಡಿ ನಿಮ್ಮ ಒಂದು ಸಿಸ್ಟಮ್ ಅಲ್ಲಿ ನೀಟಾಗಿ ಟೈಪ್ ಮಾಡಿಬಿಟ್ಟು ಒಂದು ಫೋಲ್ಡರ್ ಅಲ್ಲಿ ಹಾಕಿ ಅದನ್ನ ಇಟ್ಬಿಡಿ. ಇದನ್ನ ಇಡೋದ್ರಿಂದ ಏನಾಗುತ್ತೆ, ನೀವು ಪ್ರಶ್ನೆ ಪತ್ರಿಕೆಯನ್ನ ಆರಾಮಾಗಿ ಡಿಜಿಟಲ್ ಆಗಿ ನೀವು ಟೈಪ್ ಮಾಡಿಬಿಟ್ಟು, ಟೈಪ್ ಮಾಡೋ ಅವಶ್ಯಕತೆನೇ ಇಲ್ಲ, ಕಾಪಿ ಪೇಸ್ಟ್ ಮಾಡಿದ್ರೂ ಆಯ್ತು. ತುಂಬಾ ಸುಲಭವಾಗಿ ಒಂದು ಹದಿನೈದು ನಿಮಿಷದ ಒಂದು ಅವಧಿಯಲ್ಲಿ ನೀವು ಒಂದು ಟ್ವೆಂಟಿ ಫೈವ್ ಮಾರ್ಕ್ಸ್ ಕ್ವಶನ್ ಪೇಪರ್ನ ಈಸಿಯಾಗಿ ನೀವು ಪ್ರಿಪೇರ್ ಮಾಡಿ ಕೊಡ್ಬೋದಾಗುತ್ತೆ. ಹಾಗೆ ನೀವು ಒಂದು ಹಂಡ್ರೆಡ್ ಮಾರ್ಕ್ಸ್ ಕ್ವಶನ್ ಪೇಪರ್ ಅಂದ್ರೆ ಈಸಿಯಾಗಿ ನೀವು ಒಂದು ಫಾರ್ಟಿ ಮಿನಿಟ್ಸ್ ಅಲ್ಲಿ ಅಥವಾ ಒಂದು ಫಿಫ್ಟಿ ಮಿನಿಟ್ಸ್ ಒಳಗಡೆ ನೀವು ಒಂದು ಕ್ವಶನ್ ಪೇಪರ್ನ ತಯಾರು ಮಾಡ್ಬೋದು. ಹೀಗೆ ನೀವು ಒಂದು ಪ್ರತಿಯೊಂದು ಪಾಠಕ್ಕೂ ಕೂಡ ವಿದ್ಯಾರ್ಥಿಗಳ ಸಹಾಯದಿಂದ ಕ್ವಶನ್ ಬ್ಯಾಂಕ್ನ ನೀವು ಮಾಡಿಟ್ಕೊಂಡಾಗ ಏನಾಗುತ್ತೆ, ಇದರಿಂದ ನೀವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ಬೋದು, ವೀಕ್ಲಿ ಟೆಸ್ಟ್ ಕಂಡಕ್ಟ್ ಮಾಡ್ಬೋದು, ಆಮೇಲೆ ಮಂತ್ಲಿ ಟೆಸ್ಟ್ ಕಂಡಕ್ಟ್ ಮಾಡ್ಬೋದು, F A one, F A two, F A three, F A four ಮಾಡಿಸ್ಬೋದು, quarterly examination, mid term examination, preparatory examination, annual examination. ಇದಲ್ಲದೆ ನೀವು ಒಂದೇ ಕ್ವಶನ್ ಪೇಪರ್ ಅಲ್ಲ, ನೀವು ಹಲವಾರು ಕ್ವಶನ್ ಪೇಪರ್ಗಳನ್ನ, ಪ್ರಶ್ನೆ ಪತ್ರಿಕೆಗಳನ್ನ ನೀವು ತಯಾರು ಮಾಡಲಿಕ್ಕೆ ತುಂಬಾ ಸುಲಭವಾಗಿ ಸಾಧ್ಯ ಆಗುತ್ತೆ. ಟೀಚರ್ಸ್ ಅಲ್ಲಿ ಒಂದು ಮಿಸ್ಕನ್ಸೆಪ್ಷನ್ ಇರುತ್ತೆ, ಒಂದು ತಪ್ಪಾದ ಪರಿಕಲ್ಪನೆ ಇರುತ್ತೆ. ಏನು ಅಂತಂದ್ರೆ ಕ್ವಶನ್ ಪೇಪರ್ ಅಂದ್ರೆ ಟೀಚರ್ಸೇ ಪ್ರಿಪೇರ್ ಮಾಡಬೇಕು, ಹಾಗಂತ ಏನಿಲ್ಲ, ವಿದ್ಯಾರ್ಥಿಗಳ ಕಡೆಯಿಂದನೂ ಕೂಡ ನಾವು ಮಾಡಿಸ್ಬೋದು. ಕ್ವಶನ್ ಬ್ಯಾಂಕನ್ನ ವಿದ್ಯಾರ್ಥಿಗಳ ಕಡೆಯಿಂದ ಮಾಡಿಸಿ ಕ್ವಶನ್ ಪೇಪರ್ನ ನೀವು ತಯಾರು ಮಾಡಿ ತುಂಬಾ ಸುಲಭವಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಈ ರೀತಿಯಾದಂತಹ ಚಟುವಟಿಕೆಗಳನ್ನ ನೀವು ಸ್ವಲ್ಪ ಹೈಯರ್ ಕ್ಲಾಸಸ್ ಅಲ್ಲಿ ಮಾಡಿಸ್ಬೋದು, ಲೋವರ್ ಕ್ಲಾಸಸ್ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಈ ವಿಡಿಯೋದಲ್ಲಿ ಕೊಟ್ಟಂತಹ ಟಿಪ್ಸ್ ಅನ್ನ ನೀವು ಫಾಲೋ ಮಾಡಿದ್ದೆ ಆದ್ರೆ ರಿಲ್ಯಾಕ್ಸ್ ಆಗಿ ನೀವು ಕೂಡ ಕ್ವಶನ್ ಪೇಪರ್ನ ತಯಾರು ಮಾಡ್ಬೋದಾಗತ್ತೆ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಎಲ್ಲ ವಿಡಿಯೋಗಳನ್ನ ನೀವು ಮಿಸ್ ಮಾಡದೆ ನೋಡಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.